ಇವ ಶ್ರಾವಣದಾಗ ಉಪವಾಸ ಮಾಡಿ ಮಾಡಿ ಸಾಕಾತ. ಇದು ಒಂದು ಸೋಮವಾರ ಐತಿ, ನಮ್ಮ ಮನೆಗಾರ ಮಾಡಿ ಕೊಡಕ್ಕೆ ಹೊಯ್ಕೆಂತತಿ. ಏ ಒಯ್ಯಾರಿ, ಏ ಒಂದಿಟ್ಟು ಅವಲಕ್ಕಿ ಕಲ್ಸ, ಹೊಟ್ಟೆ ಹಸಿ ಆಗಾಕತೈತಿ. ಅಲ್ಲ, ಅವಲಕ್ಕಿ ಕಲ್ಸ ಅಂತಂದ್ರೆ ಮಕ ಹಿಂಗೆ ಮಾಡ್ಕೊಂಬಂದು ನಿಂತಿಲ್ಲ ಯಾಕೆ? ಅಲ್ರಿ ಅತ್ತಿಯರ, ಏನು ಒಪ್ಪತ್ತದನ ಒಪ್ಪತ್ತದನಿ ಅಂತದ್ ಏನು ತಿಂದ ತಿನ್ನೋದು ಹೊಟ್ಟೆ ಐತೆ, ಮತ್ತೆ ಏನದು ಕನ್ನಂಬಡಿ ಕಟ್ಟೈತೆ. ಅಲ್ಲಲ್ಲೇ ಹೊಟ್ಟೆ ಹಸ್ರು ತಿನ್ಬಾರ್ದನ. ಒಂದು ಮುಂಜಾನೆ ಏಳು ಗಂಟೆದಾಗ ಒಂದು ಈಟು ಉಪ್ಪಿಟ್ಟು ಕೊಟ್ಟಿದ್ದಿ. ಹ್ಞೂ, ಈಗ ಹನ್ನೊಂದು ಆತು, ಹೊಟ್ಟೆ ಹಸ್ತು ಹೊತ್ತು. ಏ ಒಂದು ಈಟು ಉಪ್ಪಿಟ್ಟು ಅಂತಿರಲ್ರಿ, ಒಂದು ಗಂಗಾಳ ಗೋಧಿ ರವೆ ಉಪ್ಪಿಟ್ಟು ಹಾಕೊಟ್ಟೇನಿ, ತಿಂದಿದ್ದೀರಿ ತುಪ್ಪ ಹಾಕೊಂಡು. ಅಲ್ಲ, ದುಡುದಕ್ಕೆ ನೀನ, ನನ್ನ ಮಗ, ನನ್ನ ಗಂಡನ ಸಾಮಾನ್ ಥರ ಹೌದು ಹೌದಲ್ಲ, ಸುಮ್ಮ ಸರಳ ಮಾಡ್ಕೊಂಬಂದು ಕೊಡು, ಅಷ್ಟೇ ನಿನ್ನ ಕೆಲಸ. ಹಾಂ ಹೌದು ಬಿಡ್ರಿ, ಮಾಡ್ಕೊಡೋದಂದ ನನ್ನ ಕೆಲಸ. ಒಪ್ಪತ್ತು ಒಪ್ಪತ್ತು ಅನ್ಕಂತ ಈಗ ನಾಲ್ಕು ವಾರನೇ ಇದನ್ನ ಮಾಡ್ರಿ, ಹಂಗೆ ಸುಮ್ಮ ಗಳಿಗೆ ಒಮ್ಮೆ ತಿನ್ನದ. ಯಾವಕ್ಲೆ ನೀನು ಹೋಗಿ ಸುಮ್ಮ ಮಾಡ್ಕೊಂಬರ್ತಿಲ್ಲ, ಹೋಗು. ಚೆನ್ನಾಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಶೇಂಗಾ ಎಲ್ಲ ಹಾಕಿ, ಕಡಲೆ ಇದು ಪುಟಾಣಿ ಹಿಟ್ಟು ಚೆನ್ನಾಗಿ ಹಾಕಿ ಅವಲಕ್ಕಿ ಹಚ್ಚಿ ಬಿಸಿ ಮಾಡಿ, ಚಲೋ ತಂಗೆ ಬಿಸಿ ಮಾಡಿ, ಬೆಲ್ಲ ಹಾಕಿ ಚಾ ಮಾಡ. ಅಲ್ಲ ಯವ್ವ, ಇದಕ್ಕೆ ಯಾಕೆ ಹೊಟ್ಟೆ ಜಾಡಿಸ್ಬಾರ್ದು ಹಿಂದೆ ಮುಂದೆ? ಏನು ಒಪ್ಪತ್ತು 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 ಹೇಳ್ಕೊಂಡು ನನ್ನ ಜೀವ ತಿಂತೈತಿ. ನಾನಾರ ಮಾಡಲಿ ನೋಡು ಒಪ್ಪತ್ತ. ಅಲ್ಲ, ಒಪ್ಪತ್ತು ಒಪ್ಪತ್ತಂತ ನಾಲ್ಕು ವಾರಕ್ಕೆ ನಾಲ್ಕು ಕೆ ಜಿ ರವಾ ಖಾಲಿ ಆಯ್ತು, ಮೂರು ಕೆ ಜಿ ಅವಲಕ್ಕಿ ಖಾಲಿ ಆದವು. ತಡ್ರಿ ಅತ್ತಿಯರ, ನನಗೂ ಸಾಕಾಗೈತಿ ಇಷ್ಟೊತ್ತು ಮಾಡಿ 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 ಕೂತ್ಕೊಂತೀನಿ, ಕಡೆಗೆ ಮಾಡ್ಕೊಡ್ತೀನಿ. ಉಣ್ಣ ಹೊತ್ತ ಹತ್ರಿ ಇನ್ನೂ ಒಂದು ತಾಸಾದ್ರೆ ಮತ್ತೆ ಅಂತ ಅವಲಕ್ಕಿ ರೀ ನಿಮಗೆ. ಅಲ್ಲಲ್ಲೇ ನಾ ಒಪ್ಪತ್ತಿದ್ದೇನೆ, ನನಗೆ ಊಟ ಬೇಡ, ನಮ್ಮ ಮರಿ ರಾತ್ರಿಗೆ ಊಟ ಮಾಡ್ತೇನೆ, ಜಾಕ ಮಾಡಿ ಮಾಡ್ಕೊಡ್ತಿಲ್ಲ. ಇದ್ಯಾ ಸೀಮೆಗಿನ ಒಪ್ಪತ್ರಿ, ಗಳಿಗೆ ಒಮ್ಮೆ ತಿಂತಿರಲ್ಲ. ಯಾಕೆ ಬಾಯ್ ಸವಿತಾವ ಏನಾಯ್ತು, ಜೋರು ಜೋರು ಬಾಯ್ ಮಾಡಕತ್ತಿರಲ್ಲ. ಅಲ್ಲಿ ನೋಡ್ರಿ ಮಾವರ, ಒಪ್ಪತ್ತು ಒಪ್ಪತ್ತು ಹೇಳ್ತಾರೆ ಸೋಮವಾರದ ಒಪ್ಪತ್ತಂತ. ನಾನು ಬೆಳಗರ ಉಪ್ಪಿಟ್ಟು ಜಗ್ಗಿ ಉಪ್ಪಿಟ್ಟು ಮಾಡಿಕೊಟ್ಟೇನ್ರಿ, ತುಪ್ಪ ಹಾಕಿ ನಿಮ್ಗೆಲ್ಲರಿಗೂ ಕೊಟ್ಟದು. ಈಗರ ಎರಡು ತಾಸಾಗಿಲ್ಲ ತಿಂದು. ಅಲ್ಲ ಹೊಟ್ಟೆ ಹಸಿತಿ ಅವಲಕ್ಕಿ ಮಾಡು ಅಂತಂದ್ರೆ ತಡ್ರಿ ಒಂದು ಸ್ವಲ್ಪ ಅಂತ ಹೇಳಕತ್ತಿದ್ನಿ. ಅಯ್ಯೋ ಹೌದೇನ್ಲೇ ಜೈ, ಅದೇ ಹೆಂಗೆ ಹೊಟ್ಟೆ ಕರಗ್ತಲೇ ನಿನಗೆ ಗೋಧಿ ಉಪ್ಪಿಟ್ಟು? ಜ ಕುಂತ ಜಾಗ ಬಿಟ್ಟು ಹೇಳಂಗಿಲ್ಲ, ಅಲ್ಲೇ ಕುತ್ಕೊಂಡಿರ್ತಿದ್ದಿ, ಎಂತ ಹೊಟ್ಟಿದೆ? ಬರ್ರಿ, ನೀವೊಬ್ರು ಬಂದು ಬಿಡ್ತೀರ ನೋಡಿ ಹಂಗದ ಅವಡು ಸೊಸಿಗೆ ಸಪೋರ್ಟ್ ಮಾಡ್ಕೊಂಡು. ಇಲ್ಲ ವಯಸ್ಸಾದವರು ಹೊಟ್ಟೆ ಹಸ್ತ್ರಿ ಮಾಡ್ಬೇಕು, ಬಿ ಪಿ ಶುಗರ್ ಐತಿ, ಗುಳಿಗೆ ತಿಂತೀವಿ, ಹೊಟ್ಟೆ ಹಸಿತೈತಿ. ಅಯ್ಯೋ ಯವ್ವ ಸವಿತವ, ಮಾಡ್ಕೊಡು ಹೋಗು, ಮಾಡ್ಕೊಡು ಹೋಗು. ಮೊಸರು ಅವಲಕ್ಕಿ ಆಗಲ್ಲ ಕೇಳು ಅತ್ತೀರ, ಮೊಸರು ಅವಲಕ್ಕಿ ಹಾಕೊಳ್ಳಿ. ಬಿಲ್ಕುಲ್ ಮೊಸರು ಅವಲಕ್ಕಿ ಬೇಡ, ನಂಗೆ ಏನು ಅಗಡಿ ಆಕತಿ. ಚಂದಂಗೆ ಹೇಳಿದ್ನಲ್ಲ, ತುಪ್ಪದ ಅವಲಕ್ಕಿ ಮಾಡ. ಹಾಂ ತುಪ್ಪದ ಅವಲಕ್ಕಿ? ತುಪ್ಪನ ಖಾಲಿ ಆಗೈತಿ ದಿನ ಹಾಕೊಟ್ಟು ಕೊಟ್ಟು. ಏನು ಮಕ ನೋಡಕತ್ತಿ, ಅದರ ಮಾಡಕ್ಕಾಕತ್ತಿಲ್ಲ. ಅಲ್ರಿ ಅತ್ತೀರ, ತುಪ್ಪನ ಖಾಲಿ ಆಯ್ತ್ರಿ ಶ್ರಾವಣ ಮುಖ್ಯದ್ರೊಳಗೆ, ಏನು ತುಪ್ಪದ ಅವಲಕ್ಕಿ ಮಾಡ್ಬೇಕ್ರಿ ನಿಮಗೆ? ಹೌದು, ಮಾಡೋದಿದ್ರೆ ಮತ್ತೆ ಏನು ಮಾಡ್ತಿ, ಎಲ್ಲದಕ್ಕೂ ಅದು ಇಲ್ಲಿ ಇದು ಇಲ್ಲದಲ್ಲ ಅಂತೀಯಲ್ಲ. ಹಾಗಾದ್ರೆ ನಿಮ್ಮ ಮಗನ ಕಳಿಸ್ಬಿಡ್ರಿ ಅಂಗಡಿಗೆ, ಒಂದು ಲಿಸ್ಟ್ ಬರುತ್ತೆ, ಒಂದು ಕೆ ಜಿ ಶೇಂಗಾ, ಒಂದು ಕೆ ಜಿ ತುಪ್ಪ, ಒಂದು ಕೆ ಜಿ ಬೆಳಗಡ್ಲಿ, ಒಂದು ಕೆ ಜಿ ಅವಲಕ್ಕಿ, ಒಂದು ಕೆ ಜಿ ರವೆ. ನನಗೂ ಇಷ್ಟು ಮಾತಾಡ್ತೀಯಲ್ಲ ನೀನು ನನಗೆ? ಈ ತಾಯಿದ ಏನು ಜೀವ ತಿಂತಾಳ ಆಕಿ ಕುತ್ಕೊಂಡು. ಏ ಏ ಹ್ಞೂ ಹೋಗಿ ಹೋಗಿ ಏನಾರ ಮಾಡ್ಕೊಂಬಂದು ಕೊಡು ಹೋಗಿ ಸವಿತಾ ಆಗ್ತಾರೆ. ಇದು ಒಂದು ವಾರ ಅಲ್ಲ ಮುಗೀತು ಹೋಗು. ಅಯ್ಯೋ ಮಾವಾರ, ಇದು ಒಂದು ವಾರ ಅಲ್ರಿ ಇವ್ರದ್ದು, ಪ್ರತಿ ಶನಿವಾರ ಒಪ್ಪತ್ತಿರುತ್ತೆ, ಮಂಗಳವಾರ ಒಪ್ಪತ್ತಿರುತ್ತೆ ಹೇಳಿ ಇತ್ತೀಚೆಗೆ ಬರೀ ಚೊಲೋ ಚಲೋದು ಮಾಡ್ಸ್ಕೊಂಡು ತಿನ್ನಾಕ ಒಪ್ಪತ್ತು ಮಾಡಾಕತ್ತಾರ ಅನಿಸ್ತತ್ರಿ. ನೋಡ ಮುದ್ರೆ ಹೆಂಗಂತಾಳ ನೋಡು, ಚೊಲೋ ಚಲೋ ತಿನ್ನಾಕ ಒಪ್ಪತ್ತು ಮಾಡ್ತಾನಂತ. ನಮ್ಮ ಮನೆ ಮಕ್ಕಳು ಗಂಡ ಎಲ್ಲ ಚಂದಂಗಿರ್ಲಿ ಹೇಳಿ ಒಪ್ಪತ್ತು ಮಾಡ್ತೀನಿ, ಈಗ ತಿನ್ನಾಕ ಒಪ್ಪತ್ತು ಮಾಡ್ತಾಳ ಅಂತಾಳ. ಹೌದನ್ರಿ, ಹಂಗಾರೆ ಸೊಸಿ ಒಳ್ಳೇದಾಗ್ಲಿ ಅಂತೇನು ಒಪ್ಪತ್ತು ಮಾಡಲ್ಲ ನೀವು. ಆತು ರೀ, ಅದು ಅವಲಕ್ಕಿ ತೊಗೊಂಬರ್ತೀನಿ. ಇಲ್ಲ ಪಂಚಮಿ ಉಂಡೆ ಅದಾವ ಇನ್ನೊಂದಿಷ್ಟು, ಕಡ್ಲೆ ಉಂಡೆ ಶೇಂಗಾ ಉಂಡೆ ಅವ್ನು ತಿಂದು ನೀರು ಕುಡೀರಿ, ಭಾಳ ಎಣ್ಣೆ ಹಾಕಿ ತಿನ್ಬಾರ್ದು. ಯವ್ವ ಉಂಡೆ ಅಂದಿನ ಬೇ ತಗೋ. ಅಯ್ಯ ಹಾಡ್ಯಾ ಈಗ ಕೇಳಿದ್ಲ ಇವನ್ ತಂದ.
ಅಲ್ವೇ, ಮತ್ತೇನೋ ಉಂಡಿ ತಿಂದು ನೀರು ಕುಡಿಯೋಣ ಅಂತಿದ್ವಾ, ನಾನು ಉಂಡಿ ಡಬ್ಬಿ ಕೈ ಹಾಕಿದ್ದೆ, ಅದಕ್ಕೆ ತಂದೆ. ಅಲ್ಲಲ್ಲೇ ಒಪ್ಪತ್ತು ಇವತ್ತು ಮುಂಜಾನೆ ತಿಂಡಿ ಮಾಡಿಕೊಟ್ಟಿದ್ಲ, ಈಗ ಮಾಡಿಕೊಡು ಅಂದ್ರೆ ಮುಂಜಾನೆ ತಿಂದಿರಿ ಈಗೆಂತಕ್ಕೆ ಅದೇ ಅಂತಕ್ಕೆ ಅಂದ್ ಮಾವ ಸೊಸೆ ಒಂದಾಗಿ ಮಾತಾಡಕತ್ತಾರ. ನೀನು ನೋಡ್ರಿ ಉಂಡಿ ಏನಂತಲೇ ಉಂಡಿ ಹಿಡ್ಕೊಂಡು ಬಂದಿಯಲ್ಲ. ಹೌದೇನು? ಮತ್ತೆ ಈಗ ಮಾಡೋದು ತಡ ಆಕತ್ತನ, ಉಂಡಿ ತಿಂದು ನೀರು ಕುಡಿಬಿಡು. ಯಾಕೆ ಉಂಡಿ ತಿನ್ಲಲ್ಲೇ, ಮನ್ಯಾಗ ಎದಕ್ಕೆ ತಾಡಕಿ ಹೇಳಿ ಮಾಡಿಕೊಡು ನಮ್ಮ ಅವ್ಗ ಅನ್ನೋದು ಬಿಟ್ಟು ಉಂಡಿ ತೊಗೊಂಬ ನಾನು ಗುಡ್ಸೋ. ಅಲ್ಲಿ ಬೇಸಂಗ ಉಂಡಿ ತಿಂದ್ರೆ ದೇವ್ರು ಬೇಡ ಅಂತೇನ? ನನಗೆ ತಿಂಡಿ ಬೇಕಂದ್ರೆ ಬೇಕು, ಉಂಡಿನ ನಾ ತಿನ್ನಂಗಿಲ್ಲ. ಬೇಕಾದ್ರೆ ನೀನು ನಿಮ್ಮಪ್ಪ ನಿನ್ನ ಹೆಂಡತಿ ಕುತ್ಕೊಂಡು ತಿನ್ನಿರಿ, ಉಂಡಿ ತಿನ್ನಕ್ಕೆ ಆಗೋದಿಲ್ಲ ನನ್ನ ಕೈಲಿ. ಮಾಡಿಸ್ಕೊಡವ ಏನನ್ನವನ. ನೋಡ್ರಿ ಅವ್ರಿಗೆ ಬೇರೆ ಮನ್ಯಾಗೆಲ್ಲ ಹೆಂಗಾತ ಹಂಗಿದ್ದಂಗೆ ತಿಂತಾರ, ಇವ್ರಿಗೆ ಈಗ ಅವಲಕ್ಕಿನ ಬೇಕಂತ. ಇವರು ಒಪ್ಪತ್ತು ಮಾಡೋ ನೆಪದಾಗ ನನ್ನ ಜೀವ ಜೀರಿಗೆ ಎರಿಯಕ್ಕೆ ಶುರು ಮಾಡ್ದಂಗೆ ಕಾಣ್ತದೆ. ಏ ಹೋಲ್ ಬಿಡ ಹೋಗತ್ತ, ಅವಲಕ್ಕಿ ಅಂತ ಒಂದು ನಾಲ್ಕು ಕಲ್ಸ್ಕೊಡು ಹೋಗತ್ತ. ಹ್ಞೂ ಬರ್ರಿ ನೀವು ಸರಿ ಇದ್ದೀರಿ. ಏ ಹಂಗೆ ಉಂಡಿ ತಗೊಂಡು ಹೋಗ್ಲೇ ಒಳಗೆ ಅವ್ನ ಹೋಗ್ರಿ, ದೊಡ್ಡದಾಗ ತೊಗೊಂಬಂದಿರಿ ಒಟ್ಕೊಂಡು ಇಟ್ಕೊ ಹೋಗ್ರಿ. ಈತಮ್ಮ ನೀನು ಬಿಡ ಬಾರಿ ತಿಳಿ ತಿಂತ ನಿಮ್ಮ ಆತಾತ ಸಹಿತ ನೋಡೋದಕ್ಕೆ ಏನು ಮಾಡಿಕೊಡು, ಜಗಳ ಮಾಡಕ್ಕೆ ಹೋಗ್ಬೇಡ. ಇವು ಶ್ರಾವಣ ಸೋಮವಾರ ಎತ್ತದ ಮೈ ತೊಳಿಬೇಕು, ನಾ ಹೋಗ್ತೇನೆ. ಆತ್ರಿ ಮಾವರ ಹೋಗ್ರಿ, ದೇವ್ರ ಒಂದು ರೂಪಾಯಿ ಕೊಟ್ರಿ ಇವು ಒಂದು ರೂಪಾಯಿ ಮಾಡ್ತಾವ. ಹಾಂ ನೀನು ಏ ನನಗೂ ಸೇರ್ಸೊಂದು ನಾಲ್ಕು ಅವಲಕ್ಕಿ ಮಾಡ. ಹಾಂ ನೀವು ಯಾವ ದೇವ್ರಿಗೆ ಒಪ್ಪತ್ತದಿರಿ ಅಲ್ರಿ? ಅಯ್ಯ ಒಪ್ಪತ್ತಲ್ಲ, ಮತ್ತು ಅವಾಗ ಮಾಡ್ತೀನಿ ಅಂದಿಲ್ಲ, ಅದಕ್ಕೆ ನನಗೂ ಮಾಡಂದೆ. ಹೆಂಗೆ ಯಾಕೆ ಕುರಾಯಿಸ್ತಿ? ಅವನು ಭಾರಿ ಅದಾನ ಬಿಡು. ಹೋಗ್ರಿ ಮೊದ್ಲ ಆ ಉಂಡಿ ಇಟ್ಟು ಹೋಗ್ರಿ, ಇಟ್ಟು ಕೆಲ್ಸ ಏನೈತೆ ನೋಡ್ರಿ, ಮಾವರ ಒಬ್ಬರ ಹೋಗ್ಯಾರ, ಟ್ಯಾಂಕೆ ನೀರು ಅದಾವಲ್ಲ ನೋಡಿ ಎತ್ತ ಮೈ ತೊಳೆದು ಬರ್ರಿ. ಹಾಂ ಆತ. ಏನು ಒಪ್ಪತ್ತು ಒಪ್ಪತ್ತು ಒಪ್ಪತ್ತಿನ ಹಬ್ಬದ ನಾನಾ ಥರ ತಿಂಡಿ ತಿಂದು ಒಪ್ಪತ್ತು. ಅಯ್ಯೋ ದೇವ್ರೆ, ನೆಕ್ಸ್ಟ್ ನಾನು ಹಂಗೆ ಮಾಡ್ತಾನೆ ಒಪ್ಪತ್ತು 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 ಅಂತ. ನಾನು ಒಪ್ಪತ್ತು ಮಾಡಕತ್ರ ಗೊತ್ತಾಕತ್ತೀವ್ರಿ. ದೇವ್ರಿಲ್ಲ ಅದೇನ್ರಿಲ್ಲ, ಸೋಮವಾರ ಅನ್ನಂಗಿಲ್ಲ ಮಂಗಳವಾರ ಅನ್ನಂಗಿಲ್ಲ, ಸುಮ್ಮನೆ ತಿನ್ನೋದು ಗಂಗ ಗಂಟ್ಲೆ ಬೇಕಾಗಿದ್ದು ಮಾಡ್ಕೊಂಡು ನಾವು ಒಪ್ಪತ್ತು ಮಾಡಿದ ಕೂಡಲೇ ಇಷ್ಟು ಊರಿಗೆ ಬೀಳ್ತೈತೆ ನೋಡು. ಹ್ಞೂ ಅದು ಯಾವ ದೇವ್ರಿಗೆ ಒಪ್ಪತ್ತು ಮಾಡ್ತಾರ ಏನೋ. ಹ್ಞೂ ಸೊಸಿ ಹೋಗಲಿ ಅಂತ ಒಪ್ಪತ್ತು ಮಾಡಿದ್ರೆ ಸಹಿ. ಜಯಕ ಹಾಂ ಬರ್ರಿ ಭಾಗ್ಯಕರ. ಹ್ಞೂ ಇದು ಕೊನೆ ಶ್ರಾವಣ ಸೋಮವಾರ ಅಲ್ರಿ, ಏನು ಮಾಡೀರಿ? ಅಯ್ಯ ಏನಿಲ್ಲ ಯವ್ವ, ಮುಂಜಾನೆ ಪಟ್ ಮಾಡಿದ್ನೆ. ಹ್ಞೂ ಸಂಜಿಕ ಮತ್ತೇನಾರು ಒಂದಿಷ್ಟು ಪಾಯಸ ಗೀಸ ಮಾಡಿ ದೇವರಿಗೆ ಎಡೆ ಕೊಡ್ಬೇಕು ಬಸವಣ್ಣನ ಗುಡಿಗೆ. ಅದಕ್ಕೆ ನೀ ಏನು ಮಾಡಿವ? ಏ ನಾ ಏನಿಲ್ಲ ರೀ, ನಮ್ಮ ಮನ್ಯಾಗ ಇನ್ನೂ ಒಪ್ಪತ್ತದಾರ, ಅವ್ರದ್ದು ಮುಗಿತಿಲ್ರಿ ತಿಂಡಿ ಕೊಡೋದು. ಏನಾರು ಮಾಡ್ಬೇಕ್ರಿ, ಸೌತಿ ಬೀಜ ಹೋಗಿ ಗಿಗಿ ಮಾಡಿ ಎಡೆ ಕೊಡ್ಬೇಕ್ರಿ. ಏನಿಲ್ಲ ಬಾಗಿ ಪಡ್ ಮಾಡಿಯೇ? ಇವ ಮುಂಜಾನೆ ಪಡ್ಡು ತಂದು ಕೊಟ್ಟು ಹೋಗ್ಯಾರ ಮನೆಗೆ, ಅವನ್ನೂ ತಿನ್ನಾರ ಉಪ್ಪಿಟ್ಟು ಜೊತೆಗೆ, ಮತ್ತು ಪಡ್ ಮಾಡಿಯಾ ಅಂತಾರಲ್ಲ ಇವರು. ಏನಂದ್ರೆ ದೇವ್ಗೆ ಬಡ್ಕಂತೆ ಹೆಂಗೆ? ಹ್ಞೂ ಜಯಕ ಮಾಡಾಕತ್ತಿದ್ದು ಮಧ್ಯಾಹ್ನ ಮೂರು ಗಂಟೆ ಮೇಲೆ ಹಿಂಗೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡಿರಕತ್ತಿ ಅಂತ. ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ಅದು ಹಾಕಿರ ಆಗೋದಿಲ್ಲ ಮುಂಜಾನೆ ಮುಂಜಾನೆ, ಹಾಗಾಗಿ ಬಿಟ್ಟಿದ್ದೆ. ಹಂಗೆ ಕಾರ್ ತೊಗೊಳ ಅಂತ ಬಂದೆ, ಬಿಸಾವ್ ತಿಂತಿ ಅಂದು ಭಾಳ ಜೀವಲ್ಲ. ಇವ್ರೊಂದು ಚಲೋ ಅದಾರ ನೋಡಲ್ಲ, ಭಾಳ ಜೀವ ಭಾಳ ಜೀವ ಅಂದು ಏನು ಮಾಡಿದ್ರು ರೊಗ್ಗನ ತಿನ್ನಿಸಿ ಕಳಿಸ್ತಾರೆ, ಚಲೋ ಅದಾರ ಗೆಳತಿಯರು. ಹ್ಞೂ ಬಾರೆ ಸವಿತಾ, ನೀನು ತಿಂದು ಬರತ್ತ ಅದು ನಾಲ್ಕು. ಹಾಂ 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 ಬರ್ತೀನಿ, ಇಲ್ಲಿ ತಗೋರಿ ಅಕ್ಕ, ನಮ್ಮ ಅತ್ತೆಯರು ಬರ್ತಾರೆ ಅವ್ರಿಗೆ ಕೊಡ್ರಿ. ನನಗರ ಅವಲಕ್ಕಿ ಮಾಡೋ ಕೆಲಸ ತಪ್ತದ ಹೋದ್ರೆ. ಹೆಂಗದಾಳ ಅವಲಕ್ಕಿ ಮಾಡೋದು ತಪ್ಪು ಹೇಳಿ ಹೋಗಿ ಹೋಗಂತಾಳ. ಹ್ಞೂ ಚಲೋ ಟೈಮಿಗೆ ಬಂದು ತಗೋ, ನಮ್ಮ ಮನ್ಯಾಗ ಅದೇ ನಡೆದತ್ತು ಸಂಭಾಷಣೆ. ಏನು ಏನಿಲ್ವಾ, ಅದೇ ಏನು ತಿಂಡಿ ಮಾಡಿಕೊಡ್ಲಿ ಏನು ಕೇಳಾಕತ್ತಿದ್ಲು ಸೋಸಿ, ಏನ್ರಿ ಎತ್ತೀರ ಏನು ಈ ಉಪ್ಪಿಟ್ಟು ಮಾಡ್ಲ ಅವಲಕ್ಕಿ ಮಾಡ್ಲೆ ದೋಸೆ ಮಂಡಕ್ಕಿ ಮಾಡ್ಲೆ ಅಂತ. ಇದಕ್ಕೇನು ಕಮ್ಮಿ ಇಲ್ಲ.
ಹ್ಞೂ ಆತು ಬಾಜಿ ಅಕ್ಕ, ನಾನು ಈಗ ನೆಲ ಅದು ಒರ್ಸಿ ಬನ್ನಿ. ಮತ್ತು ಸಂಜೆಗೆ ಒಂದಿಟ ಹುಗ್ಗಿ ಮಾಡಿ ಎಡಿ ಕೊಟ್ರಾಕೈತಿ ಅಂತ. ಈ ಬಾಡಿಗೆ ಯಾರೋ ಬರ್ತಾರ ಅಂದಿದ್ರಲ್ಲ, ಏನಾತು? ಹ್ಞೂ, ಅಕ್ಕೇನ ನೀನು ಬರ್ತಾಳ ಬರ್ತಾಳ ಅಂದ್ರೆ ಬರಲಿಲ್ಲ. ಆಕಿನ ಬರಾಕೆ ಹೋಗಾಕೆ. ಏ ಹೌದಾ, ಬೇಕಂದ್ರೆ ಬಂದ ಬರ್ತಾರ ಬಿಡು. ಹ್ಞೂ, ನಾನು ಅದ ದಾರಿ ಕಾಯ್ತಿದ್ನಿ. ಆತು ತಗೋ ಹಂಗಾರ, ಬಾ ಹೋಗಿ ಹಂಚಿಡ್ತೀನಿ, ಬಿಸಿ ಬಿಸಿ ತಿನ್ನುವಂತಂತ. ಹಂಗೆ ನಿಮ್ಮ ಮನ್ಯಾಗ ಒಂದು ಚಟ್ನಿ ಪುಡಿದ್ರೆ ತಗೊಂಬರ್ವ, ನಮ್ಮ ಮನ್ಯಾಗ ಖಾಲಿ ಆಗೈತಿ. ಮತ್ತು ನೀನೇನಾದ್ರು ಚಟ್ನಿ ಗಿಟ್ನಿ ಕೆಡೀರಿಲ್ಲ. ಪಡ್ಡು ಮಾಡ್ಯಾರ, ಚಟ್ನಿ ಇಲ್ಲ ಅಂತ. ಚಟ್ನಿ ಪುಡಿ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಪಡ್ಡು ತಿನ್ಬೇಕಂತ. ಆತು ಸವಿತಾ, ಬರ್ತೇನೆ ಹಂಗಾರ ನಾ. ಹ್ಞೂ ಆತಾತ್ರಿ. ಹೋಗೊಂಡು ಲಗು ಲಗು. ಸಂಜೆ ಮಳೆ ಒಂದು ಕಡಾಕತ್ತೈತಿ, ಕರೆಂಟ್ ಅದು ಇಲ್ಲದ್ರೆ ಗುಡಿಗೆ ಹೋಗಕ್ಕೆ ಸಮಸ್ಯೆ ಆಕೈತಿ. ಪಟ್ನ ಸಂಜೆ ಬಡಕಿದ್ದಂಗೆ ಹೋಗಿ ಬಂದ್ಬಿಟ್ರಾತ್. ಆತಿಲ್ಲ, ಸಮಾಧಾನ ಆತಿಲ್ಲ? ಹ್ಞೂ, ಮಾಡಕ್ಕೆ ಹೊಯ್ಕೊಂತಿದ್ದಿ ನೋಡಲ್ಲಿ, ಬೇರೆಯವ್ರ ಮನ್ಯಾಗ ಕರಿಯಾಕೆ ಬರ್ತಾರ ನನ್ನ. ಹ್ಞೂ, ನಾನು ನಾಲ್ಕು ಜನಕ್ಕೆ ಬೇಕಾಗೇನಿ, ನಿನ್ನಂಗೆ ನಾಯಿ ಮಾಡ್ದಂಗೆ ಮಾಡಂಗಿಲ್ಲ. ಪ್ರಿಯಾ ಹೋಗ್ರಿ, ದಿನ ಬೇರೆ ಮನ್ಯಾಗ ಉಂಡು ಬರ್ತೀರಿ ನೋಡಿ ನೀವು, ನಾ ಏನೂ ಮಾಡಂಗಿಲ್ಲ, ಹೋಗ್ರಿ ಸುಮ್ಮನೆ. ಹ್ಞೂ ಆತು ತಗೋ, ಹೊಕ್ಕೇನಿ. ಹ್ಞೂ, ಕೆಲಸ ನೋಡ್ಕೋ, ಇಲ್ಲ ಒಬ್ಬಾಕೆ ಮಾಡ್ಕೊಂಡು ತಿಂದ್ಬಿಡಲ್ಲ. ಅತ್ತೆಯಾರು ಹೇಳಿದ್ರು ಮಾಡಿದ್ದೆ ಅಂದೆ. ಹಾಂ, ನನಗೆ ನನ್ನ ಬುದ್ಧಿಲ್ಲ, ಹೋಗ್ರಿ ನೀವು ಸುಮ್ಮನೆ. ಮತ್ತೆ ಜಗಳ ಮಾಡಬೇಡ್ರಿ ಇರ್ತೀರ ಬರೀ. ಹಬ್ಬ ಅನ್ನಂಗಿಲ್ಲ, ಹುಣ್ಣಿಮೆ ಅನ್ನಂಗಿಲ್ಲ, ಏನಾದರೂ ಒಂದು ಖ್ಯಾತಿ ತಕೊಂಡ್ ಕುತ್ಕೊಂತೀರಿ, ಹೋಗ್ರಿ. ಹೌದು ಹೌದು, ನಾನು ತಕ್ಕೊಂತೇನೆ. ನಾಲ್ಕು ಅವಲಕ್ಕಿ ಹಚ್ಕೊಡಕ್ಕೆ ಇಷ್ಟು ಮಾತಾಡಿದ್ದೆ, ಇಷ್ಟೊತ್ತಲಿ ಎಷ್ಟು ಸತಿ ಅವಲಕ್ಕಿ ಹಚ್ಚೋದಾಕಿತ್ತು? ನಿಮ್ಮ ಅವಲಕ್ಕಿ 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 ಹಚ್ಚಿಡ್ತಾನೆ ಬರ್ರಿ, ಎಷ್ಟು ತಿಂತೀರಿ ತಿನ್ರಿ ಸಂಜೆ ತನಕ. ತಲೆ ಕೆಟ್ಟು ಹೋಗೈತೆ ನಂದು.